ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ನಾನು ದಿನಕ್ಕೆ ಹೆಚ್ಚು ಹೆಚ್ಚು ಬ್ಲೌಸನ್ನು ಹೊಲಿಬೇಕಾದ್ರೆ ನಾವು ಯಾವ ರೀತಿ ಟೈಮನ್ನು ಸೇವ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೆ. ಅದರಲ್ಲಿ ಬಾಡಿ ಪಾರ್ಟ್ ಅಷ್ಟೇ ತೋರಿಸಿದ್ದೆ. ಈಗ ನಾನು ಸ್ಲೀವ್ಸನ್ನು ಪರ್ಫೆಕ್ಟಾಗಿ ಯಾವ ರೀತಿ ಮೂರು ನಾಲ್ಕು ಐದು ಬಂದಾಗ ಒಂದೇ ಅಳತೆದು ನಾವು ಕಟಿಂಗನ್ನು ಒಂದೇ ಸತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಅಂತೂ ಖಂಡಿತ ಮಾಡ್ಕೋಬೇಡಿ. ಆದಷ್ಟು ಇಂಟ್ರೆಸ್ಟ್ ಇರುವಂಥವ್ರಿಗೆ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಒಳ್ಳೆಯದು ಈ ಟಿಪ್ಸು. ಜಾಸ್ತಿ ಟೈಮ್ ಸೇವ್ ಆಗುತ್ತೆ, ಜಾಸ್ತಿ ಜಾಸ್ತಿ ನಾವು ಕೆಲಸನ ಮಾಡ್ಬೋದು. ಅದಕ್ಕೋಸ್ಕರ ಒಂದೊಂದೇ ಕಟ್ ಮಾಡಿದಾಗ ಬೇಜಾರು ಕೂಡ ಆಗುತ್ತೆ, ಎಷ್ಟಪ್ಪ ಮಾಡೋದು. ಅದು ಪ್ಲೈನ್ ಬ್ಲೌಸ್ ಸ್ಟಿಚ್ ಮಾಡುವಾಗ ಬೇಜಾರೇ ಆಗುತ್ತೆ. ಯಾಕೆ ಅಂತಂದರೆ ಅದಕ್ಕೆ ಚಾರ್ಜು ಕಡಿಮೆ ಇರುತ್ತೆ ಮತ್ತು ಕೆಲಸ ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ನಾವು ಒಂದೇ ಸತಿ ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋದಕ್ಕೆಲ್ಲನೂ ರೆಡಿ ಮಾಡ್ಕೊಂಡ್ರೆ ಚಕ ಚಕ ಅಂತ ನಾವು ಕೆಲಸನ ಮಾಡಿ ಮುಗಿಸ್ಬೋದು. ಅದನ್ನು ಯಾವ ರೀತಿ ಅಂತ ಈಗಾಗಲೇ ಅರ್ಧ ತೋರಿಸ್ಕೊಟ್ಟಿದ್ದೀನಿ. ಮುಂದುವರೆದ ಭಾಗ ಇಲ್ಲಿ ಸ್ಲೀವ್ಸ್ ಕಟಿಂಗ್ ಪರ್ಫೆಕ್ಟಾಗಿರುತ್ತೆ, ಖಂಡಿತ ಮಿಸ್ ಮಾಡ್ಕೋಬೇಡಿ. ಬನ್ನಿ ಆಗಿದ್ರೆ ಈ ವಿಡಿಯೋನ ಶುರು ಮಾಡೋಣ. ಜೊತೆಗೆ ಹೊಸ್ದಾಗಿ ನೋಡೋ ನೋಡ್ತಾ ಇರುವಂಥ ಫ್ರೆಂಡ್ಸ್ ಎಲ್ಲರೂ ಆದಷ್ಟು ವಿಡಿಯೋನ ಇಷ್ಟ ಆದ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗಿದ್ರೆ ಶುರು ಮಾಡೋಣ ಬನ್ನಿ. ಈಗ ನೋಡಿ, ಒಂದು ಎರಡು ಮೂರು ಪೀಸ್ ಇದೆ. ಈ ಮೂರನ್ನು ಆ್ಯಸ್ it is ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಲ್ಲ, ಒಂದ್ರೊಳಗೊಂದು ಒಂದ್ರೊಳಗೊಂದು ಅಂತ ಹಾಕಿ ಇದು ನೋಡಿ ಒಂದು ಫೋಲ್ಡ್ ಆಗಿದೆ. ಈ ಫೋಲ್ಡ್ ಆದಂತಕ್ಕೆ ಇದನ್ನು ಹಾಕೊಂಡು ಮತ್ತು ಇದನ್ನು ನೋಡಿ, ಇದನ್ನು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಜೋಡಿಸ್ಕೋಬೇಕು, ಅದನ್ನು ಫೋಲ್ಡ್ ಮಾಡ್ಕೋಬೇಕು. ತೋರಿಸ್ಕೊಡ್ತೀನಿ ನಾನು. ಈಗ ನೋಡಿ, ಒಂದ್ರ ಮೇಲೆ ಒಂದು, ಪುನಃ ಅದ್ರ ಮೇಲೆ ಇನ್ನೊಂದು. ನೋಡಿ, ನಾವು ಎಷ್ಟು ಪೀಸು ಒಂದೇ ಅಳತೆದಿರುತ್ತೆ ಅಷ್ಟು ಜೋಡಿಸ್ಕೋಬೋದು, ಯಾವುದೇ ತೊಂದರೆ ಇಲ್ಲ. ನೀಟಾಗಿ ಜೋಡಿಸ್ಕೊಳ್ಳೋದು ಬೇಕಾಗತ್ತೆ. ಈಗ ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡೆ ಇದೊಂದು ಪೀಸ್ ಎಕ್ಸ್ಟ್ರಾ ಜಾಸ್ತಿ ಇದೆ, ಇದು ಎಕ್ಸ್ಟ್ರಾ ಬಟ್ಟೆ ಆಗುತ್ತೆ. ನೋಡಿ, ಇವೆರಡು ಪೀಸು ಕಡಿಮೆ ಇದೆ. ಆದರೆ ಕಡಿಮೆ ಅಂತಂದರೆ ನಮಗೆ ಬ್ಲೌಸಿಗೆ ಸಾಕಾಗತ್ತೆ. ಇದು ಎಕ್ಸ್ಟ್ರಾ ಪೀಸ್ ಇರೋದ್ರಿಂದ ಇದು ಈ ರೀತಿ ಕಾಣ್ತಿದೆ. ಈಗ ನೋಡಿ, ನೀಟಾಗಿ ಫೋಲ್ಡಿಂಗನ್ನು ಮಾಡಿಕೊಂಡೆ. ಫೋಲ್ಡಿಂಗ್ ಮಾಡ್ಕೊಂಡು ಈಗ ನಾವು ಇದನ್ನು ಇದು ನೋಡೋಣ. ಬೇಜಾನ್ ಫ್ರೆಂಡ್ಸ್ ಸಾಕಾಗತ್ತೆ. ಈಗ ಇಲ್ಲಿ ಸ್ಲೀವ್ಸನ್ನು ತಗೊಂಡು ನಾವು ಇಲ್ಲಿ ಎರಡು ಇಂಚುವರೆಗೂ ಮಾರ್ಜಿನನ್ನು ಬಿಟ್ಕೋಬೋದು. ಒಂದೂವರೆಯಿಂದ ಎರಡು ಇಂಚು ಮಾರ್ಜಿನ್, ಒಂದೂವರೆ ಬಿಟ್ಟರೆ ಸಾಕಾಗತ್ತೆ. ಯಾಕೆಂದರೆ ಅಂಚನ್ನು ಸ್ಟಿಚ್ ಮಾಡುವಂಥದ್ದು ಇರಲ್ಲ ಇಲ್ಲಿ. ನೋಡಿ, ಈ ರೀತಿ ಮಾರ್ಜಿನನ್ನು ಬಿಟ್ಕೋಬೇಕು. ಬಿಟ್ಕೊಂಡಾದ ನಂತರ ಸ್ಲೀವ್ಸು ನೋಡಿ, ಸ್ಲೀವ್ಸನ್ನು ಈ ರೀತಿ ಇಟ್ಕೊಂಡು, ಕಾಣಿಸ್ತಿದೆಯಾ? ಈ ರೀತಿ ಇಟ್ಕೋಬೇಕು. ಇಟ್ಕೊಂಡ್ರೆ ಇಲ್ಲಿಗೆ ಎಡ್ಜಿದೆ, ಇಲ್ಲಿ ನೋಡಿ, ಇಲ್ಲಿಗೆ ಎಡ್ಜಿದೆ. ಎಡ್ಜಿಂದ ಇಲ್ಲಿಗೆ ಪಕ್ಕಕ್ಕೆ ಪಕ್ಕಕ್ಕೆ ಒಂದು ಹಾಫ್ ಇಂಚು ಅಂತಂದರೆ ನಮಗೆ ಸ್ಟಿಚಿಂಗ್ ಹೋಗುತ್ತೆ. ಅದರಿಂದ ನಾವು ಅಷ್ಟನ್ನು ಬಿಟ್ಕೊಳ್ಳೇಬೇಕಾಗತ್ತೆ. ನೋಡಿ, ಈ ಈ ರೀತಿ ಈ ರೀತಿ ಆಗತ್ತೆ. ಜೊತೆಗೆ ಇದು ಇಷ್ಟು ಎಷ್ಟು ಲೆಂತು ಅಂತಂದರೆ ಹತ್ತುವರೆ ಇದೆ. ಹತ್ತುವರೆ ರೆಡಿ ಎಲ್ಲ ಸೇರಿ ಹನ್ನೊಂದು ಇಂಚ್ ಇರೋದ್ರಿಂದ ನಾವು ಇಲ್ಲಿ ಡೌನಿಂಗನ್ನು ನಾಲ್ಕು ಇಂಚಿಗೆ ಕೊಟ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದು ಕೇಳಿದ್ರೆ ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಡೌನಿಂಗ್ ತಗೋಬೇಕು ಅಂತ ಒಂದು ಚಾರ್ಟ್ ಮಾಡಿ ಹಾಕಬೇಕು ಅಂತಿದ್ದೀನಿ. ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಅದನ್ನು ಕೇಳಿದ್ರೆ ನಾನು ಹಾಕ್ಕೊಡ್ತೀನಿ. ಇಲ್ಲಿ ಎರಡು ಇಂಚ್ವರೆಗೂ ಯಾವುದೇ ಕಟ್ಟಿಂಗನ್ನು ಮಾಡೋಂಗಿಲ್ಲ. ಇಲ್ಲಿ ನೋಡಿ, ಇದಿಷ್ಟಾದ ನಂತರ ಇಲ್ಲೂ ಅಷ್ಟೇ ಸ್ಲೀವ್ಸು ಲೂಸ್ ಎಷ್ಟಿದೆ ನೋಡ್ಕೋಬೇಕಾಗತ್ತೆ. ನೋಡಿ, ಸ್ಲೀವ್ಸ್ದು ಲೂಸ್ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಬರ್ತಿದೆ. ಈಗ ನಾವು ಇಲ್ಲಿಂದ ಇಷ್ಟು ಇದಕ್ಕೂ ಇದಕ್ಕೂ ನಾವು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ಪ್ಲಸ್ ಎರಡು ಇಂಚಿದ್ರೆ ನೋಡಿ ಇಷ್ಟು ನಮಗೆ ಸಾಕಾಗತ್ತೆ, ಬಟ್ಟೆ ಏನು ಶಾರ್ಟೇಜ್ ಏನಿಲ್ಲ. ಇಲ್ಲಿ ನಾವು ಒಂದೂವರೆ ಇಂಚ್ವರೆಗೂ ನಾವು ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಏಳು ಇಂಚಿದೆ, ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡು ನೋಡಿ, ಈ ರೀತಿ ನೋಡಿ ಈ ರೀತಿ ಮಾರ್ಕನ್ನು ಈ ರೀತಿ ಮಾಡ್ಕೊಳ್ಳೋಣ. ಈ ರೀತಿ ಆಯಿತು. ಇಲ್ಲಿ ಹಾಫ್ ಇಂಚು ಕೆಳಗಡೆಗೆ ಬಂದರೆ ಇದು ಶೇಪ್ ಆಗುತ್ತೆ. ಈಗ ನೋಡಿದ್ರಲ್ಲ, ಇಷ್ಟೇ, ತುಂಬಾ ಸಿಂಪಲ್ ಫ್ರೆಂಡ್ಸ್. ಆದರೆ ಬೇಗ ಕೆಲಸ ಆಗುತ್ತೆ. ನೋಡೋದಕ್ಕೆ ತುಂಬಾ ಸಿಂಪಲ್ಲು. ಇದನ್ನು ನೀವು ಅಳವಡಿಸ್ಕೊಂಡ್ರೆ ನಿಮಗೆ ಇದೊಂದು ತುಂಬಾ ಒಳ್ಳೆ ಟಿಪ್ಸ್ ಅಂತಲೇ, ಒಳ್ಳೆ ವೀಡಿಯೋ ಅಂತಲೇ ಹೇಳ್ಬೋದು. ತುಂಬಾ ಅನುಕೂಲ ಆಗುತ್ತೆ ನಿಮಗೆ. ನೋಡಿ, ಏನೇ ಪ್ರಾಬ್ಲಮ್ ಇಲ್ಲ, ಯಾವುದೇ ಪ್ರಾಬ್ಲಮ್ ಇಲ್ಲ. ನಿಮಗೂ ಒಂಥರ ಖುಷಿ ಇರುತ್ತೆ, ಬೇಗ ಬೇಗ ಮಾಡಾಯಿತು, ಕೆಲಸ ಬೇಗ ಬೇಗ ಆಯಿತು ಅನ್ನುವಂಥದ್ದು ಇರುತ್ತೆ. ನೋಡಿ, ಒಂದೇ ಸತಿ ರೆಡಿನೇ ಆಗೋಯ್ತು. ಇದು ಎಕ್ಸ್ಟ್ರಾ ಕ್ರಾಸ್ ಬೆಲ್ಟ್ಗೆ ಏನಕ್ಕಾದರೂ ಬಟ್ಟೆ ಬೇಕಾಗತ್ತೆ. ನೋಡಿ, ಇದನ್ನು ತೆಗೆದಿಟ್ಬಿಟ್ಟು ಈಗ ಇಲ್ಲಿ ಒಂದು ನ್ಯಾಚನ್ನು ಮಾಡ್ಕೊಳ್ಳೋಣ. ಎಲ್ಲ ಸೇರಿಸಿ ಇಲ್ಲೊಂದು ನ್ಯಾಚ್. ಈಗ ನಾವು ಈಗ ನೋಡಿ ಇಷ್ಟು ಬಂತಲ್ವಾ. ನೋಡಿ, ಈಗ ಎರಡು ಈ ಸಿಮೆಂಟ್ ಕಲರ್ದಿದೆ, ಈ ಕಲರ್ದು ಎರಡಿದೆ, ಈ ಕಲರ್ದು ಎರಡಿದೆ, ಪರ್ಫೆಕ್ಟಾಗಾಯಿತು. ಈಗ ನೋಡಿ ಎಷ್ಟು ಪರ್ಫೆಕ್ಟ್ ಆದಂಥ ಸ್ಲೀವ್ಸು ನಿಮಗೆ ಐದೇ ನಿಮಿಷದಲ್ಲಿ ರೆಡಿ ಆಯಿತು. ವಿತ್ ಮೂರು ಬ್ಲೌಸು ಜೊತೆಗೆ, ಮೂರು ಸ್ಲೀವ್ಸು, ಮೂರು ಬ್ಲೌಸಿನ ಸ್ಲೀವ್ಸ್ ಜೊತೆಗೆ ಒಂದೇ ಸತಿ ಕಟಿಂಗ್ ಆಯಿತು. ನೀವು ಐದು ಹತ್ತು ಇದ್ದರೆ ನೀವು ಎಷ್ಟು ಕಟ್ ಮಾಡಿ ಕಟ್ ಮಾಡ್ತೀವಿ, ನಾವು ಎಷ್ಟು ಬಿಗಿಯಿಂದ ಕಟ್ ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇದ್ದರೆ ಹತ್ತು ಬ್ಲೌಸ್ ಆದರೂ ಒಟ್ಟಿಗೆ ಹಾಕಿ ಕಟ್ ಮಾಡ್ಬೋದು. ತುಂಬ ನಾನು ಈ ರೀತಿಯೇ ಟಿಪ್ಸನ್ನು ಫಾಲೋ ಮಾಡೋದು, ಅದರಿಂದನೇ ನಾನು ಚೆನ್ನಾಗಿ ಟೈಮ್ ಸೇವ್ ಆಗುತ್ತೆ. ಒಂದು ಸತಿ ಈ ರೀತಿ ಕಟಿಂಗ್ ಮಾಡಿ ಮಡಿಕೊಂಡು ಅದಕ್ಕೆ ಅದಕ್ಕೆಲ್ಲ ರೆಡಿ ಮಾಡಿ ನಾನು ಒಂದು ಸತಿ ಮಿಷನ್ ಮೇಲೆ ಕೂತ್ಕೊಂಡ್ರೆ ಒಂದು ಅರ್ಧ ಗಂಟೆಗೆ ಒಂದು, ಅರ್ಧ ಗಂಟೆಗೆ ಒಂದು ಅಂತ ಲೆಕ್ಕ ಹಾಕೊಂಡ್ರು ಪ್ಲೈನ್ ಬ್ಲೌಸ್ ಅರ್ಧ ಗಂಟೆಗೆ ಸ್ಟಿಚ್ ಮಾಡ್ಬೋದು.
ಆರಾಮಾಗಿ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಅರ್ಧ ಗಂಟೆಗೆ ಸ್ಟಿಚ್ ಮಾಡ್ಕೊಂಡು ನಾವು ಎದ್ದು ಸ್ವಲ್ಪ ಓಡಾಡ್ಕೊಂಡು ಪ್ರತಿಯೊಂದು ಕೆಲಸನೂ, ಯಾಕೆಂದರೆ ಸಂಜೆ ತನಕನೂ ಒಂದೇ ಕಡೆ ಒಂದೇ ಸಮ ಕೂತ್ಕೊಂಡು ಸ್ಟಿಚ್ ಮಾಡೋಕ್ಕಾಗಲ್ಲ. ಮಧ್ಯೆ ಮಧ್ಯೆ ಬೇಜಾರು ಅನ್ನಿಸ್ದಾಗ ಬೇರೆ ಒಂದು ಟಿ ವಿ ನೋಡೋದಿರ್ಬೋದು ಒಂದು ಐದು ನಿಮಿಷ, ಇಲ್ಲ ಒಂದಷ್ಟು ವಾಕ್ ಮಾಡೋದಿರ್ಬೋದು ಮನೆ ಒಳಗೇನೆ, ಇಲ್ಲ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಬೋದು. ಇದೆಲ್ಲನೂ ಮಾಡ್ಕೊಂಡು ನಾವು ಈ ರೀತಿ ಸ್ಟಿಚನ್ನು ಮಾಡ್ಕೋಬೋದು. ಬೇಜಾರು ಆಗಲ್ಲ, ಮನೆ ಕೆಲಸನೂ ಆಗುತ್ತೆ. ಜೊತೆಗೆ ನಮ್ಮ ನಮ್ಮ ಏನಿದೆ ಇದು ಲಕ್ಷ್ಮಿ ಅಂತಲೇ ಕರಿತೀನಿ ನಾನು. ಯಾಕೆ ಅಂದರೆ ನಮಗೆ ಅನ್ನ ಕೊಡ್ತಾ ಇರುವಂಥ ವಿದ್ಯೆ ಇದು. ಅದರಿಂದ ಹೆಣ್ಮಕ್ಳಿಗೆ ಇದು ಖಂಡಿತನೇ ಬೇ ಬೇಕೇ ಬೇಕು. ನೀವು ಎಷ್ಟೇ ಅನುಕೂಲವಾಗಿದ್ರೂ ನಮ್ಮದು ಪರ್ಸನಲ್ ಏನು ನಮಗೆ ಸ್ವಾಭಿಮಾನ ಅಂತ ಇರುತ್ತೆ ನೋಡಿ, ನಾವು ದುಡಿಬೇಕು ಅನ್ನುವಂಥದ್ದು ಇರುತ್ತೆಲ್ಲ. ನಾವು ಮನೇಲಿದ್ರೂ ಏನು ಕಡಿಮೆ ಇಲ್ಲ, ನಾವು ದುಡಿತೀವಿ ಅನ್ನೋದನ್ನು ನಾವು ಸಾಬೀತು ಮಾಡ್ಕೋಬೋದು. ಖಂಡಿತ ಇದನ್ನು ಮಿಸ್ ಮಾಡ್ಕೋಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಟಿಂಗ್ ಆಗ್ಬೋದು, ಸ್ಟಿಚಿಂಗ್ ಆಗ್ಬೋದು, ಯಾವುದೇ ಸ್ಟಿಚಿಂಗ್ ಆಗ್ಬೋದು, ಮತ್ತು ಆರಿ ವರ್ಕ್ ಯಾವುದೇ ಥರದ್ದಾಗ್ಬೋದು, ಜೊತೆಗೆ ಕ್ರೋಸ ಕುಚ್ಚು, ಬೇಬಿ ಕುಚ್ಚು ಯಾವುದೇ ಆಗ್ಬೋದು, ಪ್ರತಿಯೊಂದು ಅವೈಲಬಲ್ ಇದೆ. ನಿಮಗೆ ಕಲಿಯೋದಕ್ಕೆ ಒಳ್ಳೆ ಅವಕಾಶ ಮತ್ತು ಒಳ್ಳೆ ಚಾನಲ್ ಅಂತ. ಈಗ ಕೆಲವರು ಕಟಿಂಗನ್ನೇ ಮಾಡ್ತಾರೆ, ಕೆಲವರು ಜೊತೆಗೆ ಆರಿ ವರ್ಕನ್ನೇ ಮಾಡ್ತಾರೆ. ಇಲ್ಲಿ ಎಲ್ಲ ಒಂದೇ ಕಡೆಯೇ ಸಿಗ್ತಾ ಇರೋದ್ರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾ ಫ್ರೀ ಕ್ಲಾಸಸ್ ಕೂಡ ಕೊಡ್ತಾ ಇದ್ದೀನಿ ಆರಿ ವರ್ಕಲ್ಲಿ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends, thank you for watching.